ಇನ್ಸೈಟ್ IAS ಸಂಸ್ಥೆಯ ಸಂಸ್ಥಾಪಕ ಹಾಗೂ ದಾವಣಗೆರೆ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಟಿಕೆಟ್ ಆಕಾಂಕ್ಷಿ G.B Vinay Kumar ಅವರ ವಿನಯ ನಡಿಗೆ ಹಳ್ಳಿ ಕಡೆಗೆ ಪಾದಯಾತ್ರೆಗೆ ಅಭೂತಪೂರ್ವ ಜನಬೆಂಬಲ ವ್ಯಕ್ತವಾಗ್ತಿದೆ. ತಾಲೂಕಿನ ಚಿಕ್ಕ ಉಜ್ಜಿನಿ ಗ್ರಾಮದಿಂದ ಆರಂಭವಾದ ಪಾದಯಾತ್ರೆ ಮೊದಲನೇ ದಿನ ಗಡಿಮಾಕುಂಟೆ, ಲಕ್ಕಂಪುರ, ಕ್ಯಾಸೇನಹಳ್ಳಿ, ಗೌಡಗೊಂಡನಹಳ್ಳಿ, ತಮಲೇಹಳ್ಳಿವರೆಗೆ ಸುಮಾರು 25 ಕಿಲೋಮೀಟರ್ವರೆಗೆ ಸಾಗಿತು. ರಾತ್ರಿ ತಮಲೇಹಳ್ಳಿ ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ವಾಸ್ತವ್ಯ ಹೂಡಿದ್ರು. ರಾತ್ರಿ ಅನೇಕ ಮುಖಂಡರು ವಿನಯ್ ಕುಮಾರ್ ಅವರ ಪಾದಯಾತ್ರೆಗೆ ಸಾಕಷ್ಟು ಬೆಂಬಲ ವ್ಯಕ್ತಪಡಿಸಿದ್ರು. ಬುಧವಾರ ಬೆಳಗ್ಗೆ ಪುನಃ ಆರಂಭವಾದ ಪಾದಯಾತ್ರೆ ಹನುಮಂತಾಪುರ ಗೊಲ್ಲರಹಟ್ಟಿ, ಹನುಮಂತಾಪುರ ಕಸವನಹಳ್ಳಿ, ಗೋಗುದ್ದು, ಉದ್ದಗಟ್ಟ, ಜಗಳೂರು ಗೊಲ್ಲರಹಟ್ಟಿ, ಮರೇನಹಳ್ಳಿ ಜಮ್ಮಾಪುರ, ಜಮ್ಮಾಪುರ ಗೊಲ್ಲರಹಟ್ಟಿಯವರೆಗೆ ಸಾಗಿತು. ಇದೇ ವೇಳೆ ಉದ್ದಗಟ್ಟದ ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ನಿಲಯದಲ್ಲಿ ವಿದ್ಯಾರ್ಥಿಗಳೊಂದಿಗೆ ಸಂವಾದ ನಡೆಸಿದ ವಿನಯ್ ಕುಮಾರ್, ಶೈಕ್ಷಣಿಕವಾಗಿ ಸಾಧನೆ ಮಾಡಿ IAS, KAS ಸೇರಿದಂತೆ ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ಬರೆಯುವ ಮೂಲಕ ನಿಮ್ಮ ಗುರಿ ಸಾಧನೆಯನ್ನ ಬಿಡದೆ ಮುನ್ನುಗ್ಗಿ, ನಾನು ನಿಮ್ಮ ಯಶಸ್ಸಿಗೆ ಮೆಟ್ಟಿಲಾಗಿರ್ತೇನೆ ಎಂದು ವಿದ್ಯಾರ್ಥಿನಿಯರಿಗೆ ಅಭಯ ನೀಡಿದರು. ದಾವಣಗೆರೆ ನಗರದಲ್ಲಿ ಡಿಸೆಂಬರ್ 23 ಮತ್ತು 24ರಂದು ನಡೆಯುವ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ವತಿಯಿಂದ ನಡೆಯುವ 24ನೇ ಮಹಾ ಅಧಿವೇಶನಕ್ಕೆ ಬರುವ ಸಮಾಜದ ಬಂಧುಗಳಿಗೆ ಹೃತ್ಪೂರ್ವಕ ಸ್ವಾಗತ. ಸ್ವಾಗತ ಕೋರುವವರು ಡಾಕ್ಟರ್ JR Shanmukhappa, ಸಹಕಾರಿ ಧುರೀಣ, DCC bank ಮಾಜಿ ಅಧ್ಯಕ್ಷ, ಸಹಕಾರಿ ರತ್ನ ಪ್ರಶಸ್ತಿ ಪುರಸ್ಕೃತರು.
10. Good, good. So ನನ್ನ ಹೆಸರು ವಿನಯ್ ಕುಮಾರ್ ಅಂತ, ಮೈಸೆಲ್ಫ್ ವಿನಯ್ ಕುಮಾರ್ ಅಂತ. So I have a very big institution, Insights IAS ಅಂತ. Does anyone know the meaning of word insights? Insights ಅಂದ್ರೆ ಏನು?
ಒಳಗಣ್ಣು.
ಇನ್ಸೈಟ್ಸ್ ಅಂತಂದ್ರೆ ಒಳಗಣ್ಣು ಅಂತಂದು, ಅಂತರ್ದೃಷ್ಟಿ ಅಂತಾರಲ್ಲ ಹಂಗೆ. ಇನ್ಸೈಟ್ಸ್ IAS ಅಂತಂದು ಅದು ಇಡೀ ಇಂಡಿಯಾದಲ್ಲೇ ಟಾಪ್ 3 ನಲ್ಲಿದೆ. When I say entire country, so we are a nation of 142 crore people. 142 ಕೋಟಿ ಇದ್ದಾರೆ ಇಂಡಿಯಾದಲ್ಲಿ. ಅಂತ ದೇಶದಲ್ಲಿ our center ranks third place. ನಮ್ದು Jammu Kashmir state union territory? Very good. So why did it become union territory? ಯಾರು ಹೇಳ್ತೀರಾ answer? Why was it made union territory? ಮುಂಚೆ ಸ್ಟೇಟ್ ಇತ್ತಲ್ವಾ? ಸೊ ನಾವು again they are demanding we want to become state ಅಂತಂದು, ಅದು ಗೊತ್ತಲ್ಲ. ಎನಿವೇಸ್, ಅಲ್ಲಿ ಶ್ರೀನಗರದಲ್ಲಿ, ಹಾರ್ಟ್ ಆಫ್ ಶ್ರೀನಗರಲ್ಲಿ we have a coaching center. ಯಾವ ಕೋಚಿಂಗ್ ಸೆಂಟರ್ ಅಂತಂದ್ರೆ, when you complete your graduation, BSc agri ಇರ್ಬೋದು, BCom ಇರ್ಬೋದು, MBBS ಇರ್ಬೋದು, ರೈಟ್, ಅಥವಾ ಬ್ಯಾಚುಲರ್ ಆಫ್ ಇಂಜಿನಿಯರಿಂಗ್ ಇರ್ಬೋದು. When you complete your graduation, when somebody wants to become IAS and IPS, ಯಾರು IAS IPS ಅಂತ ಬರ್ತಾರಲ್ಲ, so to make their dreams come true, We run a institution, Insights IAS ಅಂತ. ಇನ್ 2016 ನಲ್ಲಿ ನಂದಿನಿ KR ಅಂತಂದು, she got All India rank 1 and she was my student. ನಾನು ಗೈಡ್ ಮಾಡಿದೆ ಅವಳನ್ನ. She is from Kolar. She got All India rank.
Davanagere ನಗರದಲ್ಲಿ ಡಿಸೆಂಬರ್ 23 ಮತ್ತು 24ರಂದು ನಡೆಯುವ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ವತಿಯಿಂದ ನಡೆಯುವ 24ನೇ ಮಹಾ ಅಧಿವೇಶನಕ್ಕೆ ಬರುವ ಸಮಾಜದ ಬಂಧುಗಳಿಗೆ ಹೃತ್ಪೂರ್ವಕ ಸ್ವಾಗತ. ಸ್ವಾಗತ ಕೋರುವವರು ಸಂತೆಬೆನ್ನೂರು ಲಿಂಗರಾಜ್, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಬೆಂಗಳೂರು ಯುವ ಘಟಕದ ಅಧ್ಯಕ್ಷರು. ದಾವಣಗೆರೆ ನಗರದಲ್ಲಿ ಡಿಸೆಂಬರ್ 23 ಮತ್ತು 24ರಂದು ನಡೆಯುವ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ವತಿಯಿಂದ ನಡೆಯುವ 24ನೇ ಮಹಾ ಅಧಿವೇಶನಕ್ಕೆ ಬರುವ ಸಮಾಜದ ಬಂಧುಗಳಿಗೆ ಹೃತ್ಪೂರ್ವಕ ಸ್ವಾಗತ. ಸ್ವಾಗತ ಕೋರುವವರು HK Basappa, Shimul ಉಪಾಧ್ಯಕ್ಷ, ಶಿವಪತ್ತಿನ ಸಹಕಾರ ಸಂಘದ ನಿರ್ದೇಶಕರು, ಸಾಗರಪೇಟೆ.